ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು Dheshna. ಆನೆ ಬಂದಿತ್ತು ಪದ್ಯ ಬೆಂಡರವಾಡಿ ಸುಬ್ರಹ್ಮಣ್ಯ ಶರ್ಮಾ. ಆನೆ ಬಂದಿತ್ತು ಅಣ್ಣ, ಆನೆ ಬಂದಿತ್ತು. ಹಬ್ಬದ ದಿನವೇ ಸುಬ್ಬನ ಮನೆಗೆ ಒಂದು ಆನೆ ಬಂದಿತ್ತು. ಅಪ್ಪನ ಕೊಟ್ಟ ತೆಂಗಿನಕಾಯಿ ಗುಳುಕ್ಕು ನುಂಗಿತ್ತು. ಅಮ್ಮನ ಕೊಟ್ಟ ಬೆಲ್ಲದ ಉಂಡೆ ಗುಳುಮ್ಮಾಗಿತ್ತು. ಉದ್ದ ಸೊಂಡಿಲು ಸಣ್ಣ ಕಣ್ಣು ಬೆಲ್ಲನೆ ಕೋಡಿತ್ತು. ದಪ್ಪ ಕಾಲು ಹದಳದ ಕಿವಿಯು ಮೋತ ಬಾಲವಿತ್ತು. ಕಾಲಿಗೆ ಗೆಜ್ಜೆ ಕೊರಳಲ್ಲಿ ಗೆಂಟೆ ಆನೆ ಬಂದಿತ್ತು. ಮೈ ಮೇಲೆಲ್ಲ ಚಿನ್ನದ ಬಟ್ಟೆ ಫಲ ಫಲ ಹೊಳೆದಿತ್ತು. ಹೆಜ್ಜೆಯ ಮೇಲೆ ಹೆಜ್ಜೆ ನಿಟ್ಟು ಆನೆ ಬಂದಿತ್ತು. ನೀರಿನ ಇಳಿದು ಸೊಂಡಿಲು ಹೆಚ್ಚಿ ಜಳಕ ಮಾಡಿತ್ತು. ಹೊಟ್ಟೆ ಗುಣೋಣ ಕೇಳೋ ಜಾನ ಆನೆ ಬಂದಿತ್ತು. ಕೆಳಕ್ಕೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತ್ತು. ಬನ್ನಿರಿ ಮಕ್ಕಳೇ ಸವಾರಿ ಮಾಡಿ ಎಂದು ಕರೆದಿತ್ತು. ಮಕ್ಕಳನ್ನೆಲ್ಲ ಕೂರಿಸಿಕೊಂಡು ಸವಾರಿ ಹೊರದಿತ್ತು. ಧನ್ಯವಾದಗಳು ಎಲ್ಲರಿಗೂ.